ಬಿಗ್‌ಬಾಸ್ ಮನೆಯೊಳಗಡೆ ಪ್ರತಿದಿನ ಒಂದೊಂದು ವಿಚಿತ್ರ ವಿಚಿತ್ರ ಘಟನೆಗಳು ನಡೀತಾ ಇರುತ್ತೆ. ಯಾಕೋ ನಮ್ಮ ಕುಂದಾಪುರ ಚೈತ್ರ ಅವ್ರು ಯಾಕೋ ವಿಚಿತ್ರ ವಿಚಿತ್ರವಾಗಿ ಆಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಶಿಶಿರ್ ಅವರು ನಾಮಿನೇಷನ್ ಪ್ರಕ್ರಿಯೆ ಅಂತ ಬಂದಾಗ ಚೈತ್ರ ಅವರಿಗೆ ಬಿಟ್ಕೊಟ್ಟಿರ್ತಾರೆ, ಪರವಾಗಿಲ್ಲ ನಾನೇ ನಾಮಿನೇಷನ್ ಆಗ್ತೀನಿ. ಬಿಗ್‌ಬಾಸ್ ಒಂದ್ ಮಾತು ಹೇಳಿರುತ್ತೆ, ಇಬ್ರಲ್ಲಿ ಒಬ್ರು ಒಪ್ಕೊಂಡು ನಾಮಿನೇಟ್ ಆದ್ರೆ ಓಕೆ, ಅಕಸ್ಮಾತ್ ಇಬ್ರು ಆರ್ಗ್ಯೂ ಮಾಡುವಾಗ ಇಬ್ರಲ್ಲಿ ಒಬ್ರು ಒಪ್ಕೊಂಡಿಲ್ಲ ಅಂತಂದ್ರೆ ಇಬ್ರು ಕೂಡ ನಾಮಿನೇಷನ್ ಆಗ್ತೀರಾ ಅಂತ ಹೇಳಿರ್ತಾರೆ ಬಿಗ್‌ಬಾಸ್. ಆ ಟೈಮಲ್ಲಿ ಪ್ರತಿಯೊಬ್ರು ಕೂಡ ಒಂದೊಂದ್ಸತಿ ಆರ್ಗ್ಯೂ ಮಾಡುವಾಗ ಒಬ್ಬೊಬ್ರು ಬಿಟ್ಕೊಡ್ತಾರೆ, ಕೆಲವೊಂದು ಟೈಮ್ ಇಬ್ರು ಕೂಡ ನಾಮಿನೇಷನ್ ಆಗಿದ್ದು ಕೂಡ ಉಂಟು. ಅದರಲ್ಲಿ ಚೈತ್ರ ಹಾಗೆ ಶಿಶಿರ್ ಅವರು ಜೋಡಿಯಾಗಿರ್ತಾರೆ. ಚೈತ್ರ ಅವರು ತುಂಬಾ ರಿಕ್ವೆಸ್ಟ್ ಮಾಡ್ಕೊಳ್ತಾರೆ, ಇಲ್ಲ ಅಣ್ಣ ಹಂಗೆ ಅಣ್ಣ, ನಾನು ಹಿಂಗೆ ಅಣ್ಣ, ನಾನೇನೋ ಒಂದು ಮಾಡ್ಬೇಕಣ್ಣ, ನಮ್ಮಮ್ಮ ಇಲ್ಲಿಗೆ ಬರ್ಬೇಕಣ್ಣ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಎಮೋಷ್ನಲಿ ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ಆ್ಯಕ್ಚುಲಿ ಅದು ನಿಜವಾಗ್ಲೂ ಹೇಳ್ಬೇಕಂದ್ರೆ ಬ್ಲ್ಯಾಕ್ ಮೇಲ್. ಅದನ್ನ ಮಾಡೋ ದಿನ ಏನು ಅನ್ಸಲ್ಲ, ನಿನ್ನೆ ಆ್ಯಕ್ಚುಲಿ ಹಂಗೆ ಅನ್ಸುತ್ತೆ. ಮೊನ್ನೆ ಚೈತ್ರ ಅವರು ಆ ಥರ ಎಲ್ಲ ತುಂಬ ಎಮೋಷ್ನಲಿ ಬ್ಲ್ಯಾಕ್ ಮೇಲ್ ಮಾಡ್ಬಿಟ್ಟು ಶಿಶಿರ್ ಅವರಿಂದ ನಾಮಿನೇಷನ್ ಇಂದ ಉಳ್ಕೊಳ್ತಾರೆ. ಶಿಶಿರ್ ಅವರು ನಾಮಿನೇಟ್ ಆಗ್ತಾರೆ, ಚೈತ್ರ ಅವರು ಮನೇಲಿ ಉಳ್ಕೊಳ್ತಾರೆ. ಆದ್ರೆ ನಿನ್ನೆ ಜಸ್ಟ್ ಬಿಗ್‌ಬಾಸ್ ಒಂದು ಮಾತನ್ನ ಕೇಳುತ್ತೆ, ನಿಮ್ಮ ಪಾರ್ಟ್ನರ್ ಬದಲಾಗ್ಬೇಕಾ ಅಥವಾ ಅವರನ್ನೇ ನೀವು ಕಂಟಿನ್ಯೂ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಚೈತ್ರ ಅವರು ಯಾವ ತರ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ ಅಂದ್ರೆ, ಹೌದು ಬಿಗ್‌ಬಾಸ್ ನಾನು ಚೇಂಜ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಬಂದಿದ ತಕ್ಷಣ ಬಿಗ್‌ಬಾಸ್ ಆಮೇಲೆ ಅನೌನ್ಸ್ ಮಾಡುತ್ತೆ ಯಾರ್ಯಾರು ಚೇಂಜಸ್ ಅನ್ನ ಕೇಳಿದ್ದಾರೆ. ಆದ್ರೆ trivikram ಒಬ್ರೇ ಆಗಿರೋದ್ರಿಂದ trivikram ಯಾರನ್ನ ಸೆಲೆಕ್ಟ್ ಮಾಡ್ತಾರೋ ಅವ್ರ ಜೊತೆ ಅವರು ಪಾರ್ಟ್ನರ್ ಆಗ್ಬೋದಾಗಿತ್ತು. ನಮಗೆಲ್ಲರಿಗೂ ಗೊತ್ತಿತ್ತು ಯಾರನ್ನ ಇವ್ರು ಸೆಲೆಕ್ಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಭವ್ಯ ಅವ್ರನ್ನ ಅವರು ಸೆಲೆಕ್ಟ್ ಮಾಡ್ಕೊಳ್ತಾರೆ. ಈಗ trivikram ಅವರು ಕ್ಯಾಪ್ಟನ್ ಆಗಿರೋದ್ರಿಂದ trivikram ಹಾಗೇನೆ ಭವ್ಯ ಜೋಡಿ ಆಗ್ತಾರೆ. ಮಂಜಣ್ಣ ಅವರು ಆ ಗೇಮಿಂದ ಹೊರಗಡೆ ಬರ್ತಾರೆ. ಯಾಕೆಂತಂದ್ರೆ ಭವ್ಯ ಅವ್ರನ್ನ ಸೆಲೆಕ್ಟ್ ಮಾಡ್ಕೊಂಡಿರೋದ್ರಿಂದ trivikram ಅವರು ಮಂಜು ಅವ್ರನ್ನ ಈ ಗೇಮಿಂದ ಹೊರಗಡೆ ಹಾಕ್ಲಾಗುತ್ತೆ. ಆಗ ಚೈತ್ರ ಅವರು ಸ್ಟೇಟ್ಮೆಂಟ್ ಅನ್ನ ಕೊಡ್ತಿರ್ತಾರೆ, ನಾನು ಬೇಕು ಅಂತ ಹೇಳಲಿಲ್ಲ, ನನಗೆ ಗೊತ್ತಿರ್ಲಿಲ್ಲ ನಿಮ್ಮನ್ನ ಆಟದಿಂದ ಹೊರಗಡೆ ಇಡ್ತಾರೆ ಅಂತ ಹೇಳ್ಬಿಟ್ಟು ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಒಂದಷ್ಟು ಡ್ರಾಮಾಗಳನ್ನ ಮಾಡ್ತಾರೆ. ಆಗ ಐಶ್ವರ್ಯ ಅವರು ಹಾಗೆ ಧರ್ಮಕೀರ್ತಿ ರಾಜ್ ಅವರು ಲೀಡ್ ತಗೊಳ್ತಾರೆ. ಆಕ್ಚುಲಿ ಪಾಪ ಧರ್ಮ ಐಶು ಹಿಂದೆ ಓಡೋಗ್ತಾರೆ ಇರ್ತಾರೆ, ಐಶು ರಪ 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 ಅಂತ ಹೋಗ್ತಾನೆ ಇರ್ತಾರೆ. ಪಾಪ ಧರ್ಮ ನಿಧಾನಕ್ಕೆ ಹಿಂದೆ ಹೋಗ್ತಾನೆ ಇರ್ತಾರೆ. ಪಾಪ ಬೇರೆ ಯಾರಾದ್ರೂ ಆಗಿದ್ರೆ ಒಂದ್ ಕಡೆ ಸುಮ್ಮನೆ ಕುತ್ಕೊಳ್ಳಮ್ಮ ಅಂತ ಹೇಳಿರೋರು. ಬಟ್ ಪಾಪ ಧರ್ಮ ಒಂಚೂರುನು ಬೇಜಾರು ಮಾಡ್ಕೊಳ್ದಲೆ, ಒಂಚೂರುನು ಕೋಪ ಮಾಡ್ಕೊಳ್ದಲೆ ಐಶು ಜೊತೆನೇ ಹೋಗ್ತಿರ್ತಾರೆ. ಯಾಕಂದ್ರೆ ಐಶು ಶಿಶಿರ್ ಅವ್ರನ್ನ ಸಮಾಧಾನ ಮಾಡಕ್ ಹೋಗ್ತಾ ಇರ್ತಾರೆ. ನಾನು ಯಾಕೆ ಈ ಬೆಲ್ಟನ್ನ ಕಟ್ಕೊಳ್ತೀನಿ ಅಂತಂದ್ರೆ ಯಾರಿಗೂ ಮನೇಲಿರೋರಿಗೆ ಪನಿಷ್ಮೆಂಟ್ ಸಿಗ್ಬಾರ್ದು ಅಂತ ಹೇಳ್ಬಿಟ್ಟು ನಾನು ಈ ಬೆಲ್ಟನ್ನ ಕಟ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಶಿಶಿರ್ ಅವರು ಹೇಳಿ ಆ ನಂತರ ಚೈತ್ರಕ್ಕನ ಜೊತೆ ಬೆಲ್ಟನ್ನ ಕಟ್ಕೊಳ್ತಾರೆ. ಆದ್ರೆ ಚೈತ್ರಕ್ಕ ತುಂಬಾ ಸಮಾಧಾನ ಮಾಡಕ್ ಬರ್ತಾರೆ, ಇಲ್ಲ ಶಿಶಿರ್ ನಾನು ಹಂಗಲ್ಲ ಅಣ್ಣ ಹಿಂಗಲ್ಲ ಅಣ್ಣ, ನನ್ನ ಮುಖ ನೋಡಿ ಮಾತಾಡಿ ಅಣ್ಣ ಅಂತ ಕಿಚನ್ ಅಲ್ಲೆಲ್ಲ ಇದು ಮಾಡ್ತಾರೆ. ಬಟ್ ಪರವಾಗಿಲ್ಲ ಹೇಳಿ, ನಂಗೆ ಹಿಂಗೆ ಕೇಳಿಸುತ್ತೆ, ನಂಗೇನು ಬೇಜಾರಿಲ್ಲ ಹಾಗೆ ಹೀಗೆ ಅಂತ ಹೇಳ್ತಾರೆ. ನನ್ನ ಎಕ್ಕಡ ತಗೊಂಡು ನಾನು ನೋಡ್ಕೋಬೇಕು ಅಂತಾನು ಒಂದ್ಸತಿ ಹೇಳ್ಬಿಡ್ತಾರೆ. ನಿಜವಾಗ್ಲೂ ಕೂಡ ಅವಾಗ ಅನ್ಸುತ್ತೆ ಚೈತ್ರ ಅವರು ತುಂಬಾ ಗೇಮ್ ಆಡ್ತಾರೆ ಅಂತ ಹೇಳ್ಬಿಟ್ಟು, ಹೊರಗಡೆ ಒಂದು ಅವ್ರ ಮನ್ಸಲ್ಲಿರೋದು ಹೊರಗಡೆ ಒಂದು ಅಂತ ಹೇಳ್ಬಿಟ್ಟು ಶಿಶಿರ್ ಅವರು ಅಂತ ಒಳ್ಳೆ ಪಾರ್ಟ್ನರ್ನ ಬಿಟ್ಬಿಟ್ಟು ಬೇರೆಯವ್ರನ್ನ ಹುಡುಕೋಕ್ ಹೋಗ್ತಾರಲ್ಲ, ಅದು ತುಂಬಾ ತಪ್ಪು ಅಂತ ಹೇಳಕ್ ಇಷ್ಟಪಡ್ತೀನಿ.
ಅದ್ರ ಜೊತೆಗೆ ಅದೆಲ್ಲ ಮುಗಿಯುತ್ತೆ, ನಾಮಿನೇಷನ್ ಆಗುತ್ತೆ. ಚೈತ್ರಾ ಕುಂದಾಪುರ ಹಾಗೇನೆ ನಮ್ಮ ಶಿಶಿರ್ ಅವರು ಸ್ವಲ್ಪ ಹೊತ್ತು ಜಗಳ ಮಾಡ್ತಾರೆ, ಐಶ್ವರ್ಯ ಅವರು ಸಮಾಧಾನ ಮಾಡ್ತಾರೆ, ಚೈತ್ರಂಗೂ ಕೂಡ ಬೈತಾರೆ ಐಶ್ವರ್ಯ ಅವರು. ಇದಿಷ್ಟೆಲ್ಲ ಆದ್ಮೇಲೆ ಒಂದು ಗೇಮ್ ಬರುತ್ತೆ, ಕಾಲಲ್ಲಿ ಒಂದು ಬಾಕ್ಸ್ ಅನ್ನ ಇಟ್ಕೊಳ್ಳೋ ಅಂಥದ್ದು. ಸಕ್ಕದಾಗಿತ್ತು ಸೀರಿಯಸ್ ಆಗಿ ಗೇಮು. ಆ ಬಿಗ್ ಬಾಸ್ ಒಂದ್ ಟೈಮ್ ಹೇಳುತ್ತೆ, 3 ಗಂಟೆಗಳ ಕಾಲ ಆಟ ಆಡಿದ್ದು ಅಂತ ಹೇಳ್ಬಿಟ್ಟು. ನನಗೆ ಸೀರಿಯಸ್ ಆಗಿ ಶಾಕ್ ಆಗುತ್ತೆ. ನಾವೇ ಒಂದ್ 5 ನಿಮಿಷ ಎರಡು ಕಾಲ್ನ ಹಿಂಗೆ ಎತ್ಬಿಟ್ಟು ಆಪೋಸಿಟ್ ಆಪೋಸಿಟ್ ಅಲ್ಲಿ ಇಟ್ಕೊಳಕ್ಕಾಗಲ್ಲ, ಅಷ್ಟು ಚೆನ್ನಾಗಿತ್ತು ಗೇಮು. ನಾನ್ ಅನ್ಕೊಂಡಿದ್ದೆ ಈ ಗೇಮಲ್ಲಿ ಯಾರು trivikram ಇವ್ರು ಯಾರು ವಿನ್ ಆಗ್ಬೋದು ಅಂತ ಅನ್ಕೊಂಡಿದ್ದೆ. ಬಟ್ ಫಸ್ಟೇ ನನಗೆ ಗೊತ್ತಿತ್ತು ಚೈತ್ರ ಹಾಗೇನೆ ಶಿಶಿರ್ ಅವರು ಫಸ್ಟ್ ಬಿಡ್ತಾರೆ ಅಂತ. ಯಾಕೆಂದ್ರೆ ಒಬ್ರು ಒಬ್ರು ಆಪೋಸಿಟ್ ಆಪೋಸಿಟ್ ಪರ್ಸನ್ಸ್ ಒಂದು ಅಂಡರ್ಸ್ಟ್ಯಾಂಡಿಂಗು, ಒಂದು ಖುಷಿ ಅನ್ನೋದಿತ್ತು ಅಂದ್ರೆ ಇನ್ನೊಂದ್ ಸ್ವಲ್ಪ ಹೊತ್ತು ಆಟ ಆಡಬಹುದು ಅಂತ ಅನ್ಸುತ್ತೆ. ಒಬ್ರು ಮನಸ್ಥಿತಿ ಸರಿ ಇಲ್ಲ ಅಂತಂದಾಗ ಆಟ ಆಡಕ್ ಅಷ್ಟು ಸ್ಟ್ರಾಂಗ್ ಅಂತ ಅನ್ಸಲ್ಲ ನಮ್ಮ ಇನ್ನರ್ ಫೀಲ್ ಕೂಡ. ಚೈತ್ರ ಮತ್ತೆ ಶಿಶಿರ್ ಅವರು ಮೊದಲೇ ಆ ಬಾಕ್ಸ್ನ ಕಾಲಿಂದ ಬಿಟ್ಬಿಡ್ತಾರೆ. ಒಂದ್ 2-3 ಸರಿ ಫೌಲ್ ಆಗುತ್ತೆ, ಮತ್ತೆ ಕಾಲಿಂದ ಬಿಟ್ಬಿಡ್ತಾರೆ ಬಾಕ್ಸ್ನ, ಬಾಕ್ಸ್ ಕೆಳಗಡೆ ಬಿದ್ದೋಗುತ್ತೆ, ಅವರು ಆಟದಿಂದ ಆಚೆ ಬರ್ತಾರೆ. ಆದ್ರೆ ಸೀರಿಯಸ್ ಆಗಿ ಎಕ್ಸ್ಪೆಕ್ಟ್ ಮಾಡಕ್ ಆಗ್ದಿಲ್ದಿರೋದೇನಂದ್ರೆ ಹನುಮಂತು ಹಾಗೆ ಗೌತಮಿ ಅವರು ಆ ಸುತ್ತಿನ ವಿಜೇತರಾಗ್ತಾರೆ. ಅದೊಂದು ಸಖತ್ತಾಗಿರುತ್ತೆ, ಎಕ್ಸ್ಪೆಕ್ಟೇ ಮಾಡಕ್ಕಾಗಲ್ಲ. ಹಾಗೇನೆ ಇವರು trivikram ಹಾಗೆ ಭವ್ಯ ಕೂಡ ತುಂಬಾ ಚೆನ್ನಾಗಿ ಆಟ ಆಡ್ತಾರೆ. ಅವರಿಬ್ರು ಕೂಡ ಸಿಕ್ಕಾಪಟ್ಟೆ ತುಂಬಾ ಹೊತ್ತುಗಳ ಕಾಲ ಹೋಲ್ಡ್ ಮಾಡಿರ್ತಾರೆ. ಆ ನಂತರ ನಮ್ಮ ಅನುಷಾ ಅವರು ಕೂಡ ಸಖತ್ತು ಪೈನು, ನೋವಾಗ್ತದೆ ನೋವಾಗ್ತದೆ ಅಂತ ಹೇಳ್ತಾರೆ. ಅತ್ಲಾಗ ಸುರೇಶ್ ಅವರು ಬಿಟ್ಬಿಡ್ತಾರೆ. ಆಮೇಲೆ ಅವ್ರು ಅನುಷಾ ಅವ್ರು ಹೇಳ್ತಿರ್ತಾರೆ, ನಂಗೆ ನೋವಾಗ್ತಿತ್ತು ಅಷ್ಟೇ, ನಾನು ಇಟ್ಕೊಳ್ಳಲ್ಲ ಅಂತ ಹೇಳಿಲ್ವಲ್ಲ, ಯಾಕೆ ನೀವು ಬಿಟ್ರಿ ಅಂತ. ಆಗ ಸುರೇಶ್ ಅವ್ರು ಹೇಳ್ತಾರೆ, ನನ್ನ ಕೈಲಿ ಅದು ನೋಡಕ್ ಆಗ್ಲಿಲ್ಲ ಅಂತ ಹೇಳ್ತಾರೆ. ಅದು ತುಂಬಾನೇ ಚೆನ್ನಾಗಿತ್ತು. ಅದೆಲ್ಲ ಆದ್ಮೇಲೆ ಒಂದಷ್ಟು ಫನ್ ಆಗಿರುತ್ತೆ. ರಾಮಾಚಾರಿ ಧಾರಾವಾಹಿಯಿಂದ ರಾಮಾಚಾರಿ ಹಾಗೆ ಆ ಧಾರಾವಾಹಿಯ ಹೀರೋಯಿನ್ ಅವರಿಬ್ರು ಕೂಡ ಬಿಗ್ ಬಾಸ್ ಮನೆಯೊಳಗಡೆ ಎಂಟ್ರಿ ಕೊಡ್ತಾರೆ. ಅದಂತೂ ತುಂಬಾ ಕ್ಯೂಟ್ ಆಗಿರುತ್ತೆ. ಅವರಿಬ್ರು ಎಂಟ್ರಿ ಕೊಟ್ಟ ಮೇಲೆ ಅವರಿಬ್ರಿಗೂ ಕೂಡ ಕಟ್ಕೊಳಕ್ ಹೇಳ್ತಾರೆ, ನೀವಿಬ್ರು ಕೂಡ ಬಿಗ್ ಬಾಸ್ ಮನೆಯೊಳಗಡೆ ಜೋಡಿಯಾಗೇ ಇರ್ಬೇಕು ಅಂತ ಹೇಳ್ತಾರೆ. ಅದು ತುಂಬಾ ಚೆನ್ನಾಗಿತ್ತು. ಅದಾದ್ಮೇಲೆ ಒಬ್ಬೊಬ್ರದ್ದು ಫೋಟೋಗಳನ್ನ ತೋರಿಸ್ತಾ ಇರ್ತಾರೆ. ತುಂಬಾ ಚೆನ್ನಾಗಿತ್ತು ಆ ಒಂದು ಹಳೆ ಫೋಟೋಗಳನ್ನ ತೋರಿಸಿ ಆ ಒಂದು ಮೆಮೊರೀಸ್ನ ಹೇಳುವಾಗ. trivikram ಅವರು ಪಾಪ ಅವರೊಂದು ಮೆಮೊರೀಸ್ನ ಹೇಳುವಾಗ ಕೈ ಕಟ್ಟಾಗಿರುತ್ತೆ, ತೆಗ್ದು ಬಿಡಿ ಹಾಗೆ ಹೀಗೆ ಅಂತ ಹೇಳಿದಾಗ ತುಂಬಾ ಬೇಜಾರಾಯ್ತು. ಆಕ್ಚುಲಿ ಒಂದಷ್ಟು ಚೆನ್ನಾಗಿತ್ತು. ಅದರಲ್ಲಿ ನಂಗೆ ತುಂಬಾ ಎಮೋಷನಲ್ ಅಂತ ಅನ್ಸಿದ್ದು ಗೋಲ್ಡ್ ಸುರೇಶ್ ಅವ್ರ ಮಗಳದೊಂದು ಡ್ರೆಸ್ ಫೋಟೋ ಬಂದಾಗ ಅದಂತರ ತುಂಬಾ ಕ್ಯೂಟ್ ಅನ್ನಿಸ್ತು. ತನ್ನ ಮಗಳಿಗೆ ತಂದೆನೇ ಹೀರೋ, ತಂದೆಗೆ ಮಗಳೇ ಹೀರೋಯಿನ್ ತರ ಅಷ್ಟು ಪ್ರೀತಿಸ್ತಾರೆ. ತಂದೆ ಮಗಳು ಬಾಂಧವ್ಯನೇ ಡಿಫ್ರೆಂಟ್ ಅಂತ ಹೇಳ್ಬೋದು. ಆ ಒಂದು ಮಗಳದೊಂದು ಡ್ರೆಸ್ ಫೋಟೋ ಬಂದಾಗ ಅವ್ರು ತುಂಬಾ ಭಾವುಕರಾಗ್ತಾರೆ, ಹೇಳ್ತಾ ಇರ್ತಾರೆ, ಇದನ್ನ ನಾನ್ ತಕ್ಕೊಟ್ಟಿದ್ದ ಡ್ರೆಸ್ಸು, ಇಲ್ಲಿಗೆ ಬರ್ಬೇಕಾದ್ರೆ ಅದನ್ನ ಹಾಕೊಂಬರ್ಲಿ ಅಂತ ಹೇಳ್ಬಿಟ್ಟು ಅಂತ ಹೇಳ್ತಾ ಇರ್ತಾರೆ. ಅದು ನೋಡಿ ಸ್ವಲ್ಪ ಎಮೋಷನಲ್ ಆಯ್ತು, ಬಟ್ ಅಷ್ಟೇ ಖುಷಿ ಆಗಿತ್ತು ಆ ಒಂದು ಸೀನ್ಸ್. ಆ ನಂತರ ಡಾನ್ಸ್ ಅಂತ ಬಂದಾಗ ಐಶ್ವರ್ಯ ಹಾಗೆ ಧರ್ಮಕೀರ್ತಿ ರಾಜು ರಾರಾ ರಕ್ಕಮ್ಮ ಸಾಂಗಿಗೆ ಸಕ್ಕತ್ತಾಗಿ ಡ್ಯಾನ್ಸ್ ಮಾಡ್ತಾರೆ. ಐಶ್ವರ್ಯ ಅವ್ರ ಔಟ್ಫಿಟ್ ಕೂಡ ಸಕ್ಕತ್ತಾಗಿರುತ್ತೆ, ಜೀನ್ಸ್ ಮೇಲೆ ಒಂದು ದಾವಣಿ ತರ ಉಟ್ಕೊಂಡ್ ಬಂದಿರ್ತಾರೆ, ತುಂಬಾನೇ ಚೆನ್ನಾಗಿರುತ್ತೆ. ಅದೆಲ್ಲ ಆದ್ಮೇಲೆ ನಮ್ಮ ಶಿಶಿರ್ ಅವರು ಹಾಗೆ ಚೈತ್ರಕ್ಕನ್ ಡಾನ್ಸ್ ಮಾತ್ರ ಸಕ್ಕತ್ತಾಗಿತ್ತು.
ಅದು ಹಣ್ಣಯ್ಯ ಪಿಪಿ ಊದುವ ಸಮಥಿಂಗ್ ಆ ಸಾಂಗಿಗೆ ತಂಗಿನ ಕೂರಿಸ್ಬಿಟ್ಟು ನನ್ನ ತಂಗಿಯ ಮದುವೆ ಜೋರು ಜೋರು ಜೋರು, ಇದಂತೂ ಸಖತ್, ಅದಂತೂ ಸಖತ್ ಎಮೋಷ್ನಲ್ ಆಯಿತು ಆ ಒಂದು ಸಾಂಗ್ ನೋಡುವಾಗ. ಚೈತ್ರನ ಕೂರಿಸ್ಬಿಟ್ಟು ಮದುವೆ ಮಾಡೋ ಥರ, ಕಳಿಸ್ಕೊಡೋ ಥರ, ಅಣ್ಣ ಬಾಯ್ ಹೇಳೋ ಥರ, ಒಬ್ಬ ಸಖತ್ತಾಗಿತ್ತು ಮಾತ್ರ. ಮಂಜು ಅವರು ಪಾಪ ಅಳ್ತಾ ಇದ್ರು, ಮೇ ಬಿ ಅವ್ರಿಗೆ ತಂಗಿ ಇದ್ರು ಅಂತ ಅನ್ಕೊಳ್ತೀನಿ. ಆ ಒಂದು ಸೀನ್ ಮಾತ್ರ ನಿಜವಾಗ್ಲೂ ಸಿಕ್ಕಾಪಟ್ಟೆ ಎಮೋಷ್ನಲ್ ಆಗಿತ್ತು. ಬಟ್ ತುಂಬ ಚೆನ್ನಾಗಿತ್ತು ಆ ಒಂದು ನೆನ್ನೆಯ ಎಪಿಸೋಡ್ ಅಂತ ಹೇಳ್ಬೋದು. ಚೈತ್ರಕ್ಕ ಮಾಡಿದ ತಪ್ಪು ಅಂತ ಎಲ್ಲರಿಗೂ ಅನ್ಸುತ್ತೆ. ಅದೊಂದು ಇನ್ಸಿಡೆಂಟ್ ಬಿಟ್ರೆ ನೆನ್ನೆ ಬಿಗ್ ಬಾಸ್ ತುಂಬ ಕಲರ್ಫುಲ್ ಆಗಿತ್ತು. ಕಲರ್ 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 ಅಂತ ಅನ್ನಿಸ್ತಿತ್ತು, ಚೆನ್ನಾಗಿತ್ತು. ಎಲ್ಲರೂ ಚೆನ್ನಾಗಿ ರೆಡಿ ಆಗಿದ್ರು. ಆ ಹಳೆ ಫೋಟೋಗಳನ್ನೆಲ್ಲ ನೋಡುವಾಗ ತುಂಬ ಖುಷಿ ಆಯಿತು. ಭವ್ಯ ಅವ್ರ ಫೋಟೋ ಅಂತೂ ಫುಲ್ ಕಾಮಿಡಿ ಆಗಿತ್ತು. ಅಷ್ಟು ಅವ್ರು ಆ್ಯಕ್ಚುಲಿ ಈಗ ಚೆನ್ನಾಗೇ ಇದ್ದಾರೆ, ಆ ಚಿಕ್ಕವರಾಗಿದ್ದಾಗ ಒಳ್ಳೆ ಕಾಮಿಡಿ ಆಗಿತ್ತು. ಅದನ್ನೆಲ್ಲ ಹೊರತುಪಡಿಸಿದ್ರೆ ನಿನ್ನೆ ಎಪಿಸೋಡ್ ತುಂಬ ಚೆನ್ನಾಗಿತ್ತು. ಮೊನ್ನೆ ಎಪಿಸೋಡಲ್ಲಿ ಚೈತ್ರಕ್ಕ ಅವರು ರಿಂಗನ್ನ ಕಳ್ಕೊಂಡಿರ್ತಾರೆ. ಶಿಶಿರ್ ಅವ್ರು ಕೇಳ್ತಾ ಇರ್ತಾರೆ ಆ ರಿಂಗ ಆ ರಿಂಗ ಅಂತ ಹೇಳ್ಬಿಟ್ಟು. I think so ಅದು ಎಂಗೇಜ್ಮೆಂಟ್ ರಿಂಗ್ ಅಂತ ಅನ್ಸುತ್ತೆ. ಚೈತ್ರ ಅವರು ಅದೇ ಮಣ್ಣಿಂದು ಅಂತ ಬಂದಾಗ ಮಣ್ಣಿನ ಬಾಕ್ಸ್ ಥರ ಎಲ್ಲ ಮಣ್ಣೆಲ್ಲ ಕಟ್ಬಿಟ್ಟು ಅವ್ರವ್ರ ಆ ಇನ್ಶಿಯಲ್ನ ಬರ್ಕೋಬೇಕು ಅಂತ ಹೇಳಿರ್ತಾರಲ್ವ, ಆ ಒಂದು ಇದರಲ್ಲಿ ಕಳ್ದೋಗುತ್ತೆ ರಿಂಗು. ನಿಮಗೆ ಅಂದ್ರೆ ಎಷ್ಟು ಬಿಗ್ ಬಾಸ್ನ ನಮ್ಮ ಜನ ನೋಡ್ತಿದ್ದಾರೆ ಅಂತ ತಿಳ್ಕೊಳ್ಳೋದಕ್ಕೋಸ್ಕರ ಆ ರಿಂಗು ಚೈತ್ರ ಅವರಿಗೆ ಮತ್ತೆ ವಾಪಸ್ ಸಿಕ್ತಾ ಇಲ್ವಾ? ನೀವು ಅದನ್ನ ನೋಡಿದ್ರ ಆ ಎಪಿಸೋಡು ಚೈತ್ರಂಗೆ ರಿಂಗ್ ಸಿಕ್ತಾ ಇಲ್ವಾ? ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ನಿಮಗೆ ನಿನ್ನೆ ಬಿಗ್ ಬಾಸ್ ಹೆಂಗ್ ಅನಿಸ್ತು? ಈ ವಾರ ಬಿಗ್ ಬಾಸ್ ಇಂದ ಯಾರು ಮನೆಯಿಂದ ಹೊರಗಡೆ ಹೋಗ್ಬೇಕು ಅಂತ ನಿಮಗೆ ಅನ್ಸುತ್ತೆ? ಯಾಕೆ ಹೋಗ್ಬೇಕು ಅವರು? ನಿಮ್ಮ ಒಂದು ಅಭಿಪ್ರಾಯವನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸ್ಬೋದು.
ಇಶಾ ಇಂಟೀರಿಯರ್ ಹಾಸನ ಇಲ್ಲಿದೆ ಉದ್ಯೋಗಾವಕಾಶಗಳು. ನೀವೇನಾದ್ರೂ BE civil marketing interior designer ಆಗಿ ಕರ್ತವ್ಯ ನಿರ್ವಹಿಸಲು ಆಸಕ್ತರಾಗಿದ್ರೆ ಈ ಕೂಡಲೇ ಕರೆ ಮಾಡಿ 9611808866. ವಿಶೇಷ ಸೂಚನೆ: ಆಟೋಕ್ಯಾಡ್ 2D 3D ಗೊತ್ತಿರಬೇಕು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.